ಒಂದು ದೂರದೃಷ್ಟಿಯ ವಿಕ ಭಾರತ ಇಪ್ಪತ್ತು ನಲವತ್ತೇಳು ಅದರ ಅಡಿಗೆ ತೆಗೆದುಕೊಂಡು ಹೋಗುವಂಥ ಒಂದು ಅಭಿವೃದ್ಧಿಯ ಪರವಾಗಿರುವಂಥ ಒಂದು ಬಜೆಟ್ ಅಷ್ಟೇ ಅಲ್ಲ ಫಿಸಿಕಲ್ ಕನ್ಸಲ್ಟೇಷನ್ ಅಷ್ಟೇ ಅಲ್ಲ ಎಕನಾಮಿಕಲ್ ಸ್ಟ್ರಕ್ಚರ್ ಮತ್ತು ಸೋಷಲ್ ಸ್ಟ್ರಕ್ಚರ್ ಎರಡನ್ನೂ ಕೂಡ ಮಹತ್ವ ಕೊಟ್ಟು ಸಮತೋಲನದಿಂದ ತೆಗೆದುಕೊಂಡು ಹೋಗುವಂಥ ಅಂದರೆ ಗ್ರೋತಲ್ಲಿ ಎಕನಾಮಿಕ್ ಗ್ರೋತು ಇನ್ಕ್ಲೂಸಿವ್ ಗ್ರೋತು ಸೋಷಲ್ ಸ್ಟ್ರಕ್ಚರಲ್ಲಿ ಗ್ರಾಮೀಣ ಅರ್ಬನ್ ಬಡವರು ಹೆಣ್ಣುಮಕ್ಕಳು ಯುವಕರು ಮತ್ತು ರೈತರು ಮತ್ತು ಎಮ್ ಎಸ್ ಎಮ್ ಎ ಹೀಗೆ ಎಲ್ಲ ವರ್ಗದ ಜನರಿಗೆ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಇವತ್ತು ದುಡಿಯುವ ಕೈಗಳಿಗೆ ವಿಪ್ಲವಾದಂಥ ಅವಕಾಶವನ್ನು ಕೊಟ್ಟಿರುವಂಥದ್ದು ಒಂದು ಬಜೆಟ್ ಅದಲ್ಲದೆ ಟೆಕ್ನಾಲಜಿಗೆ ಆರ್ ಎನ್ ಡಿಗೆ ಕೊಟ್ಟಿದೆ ವಿಶೇಷವಾಗಿ ಅಗ್ರಿಕಲ್ಚರಲ್ಲಿ ಆತ್ಮನಿರ್ಭರ ಮಾಡುವಂಥ ಕೆಲಸ ಮುಂದಿನ ಐದು ವರ್ಷದಲ್ಲಿ ನಾವು ಯೂರಿಯಾ ಗೊಬ್ಬರ ಇರ್ಬೋದು ಅಥವಾ ನಮ್ಮ ಬೀಜಗಳಿರ್ಬೋದು ಅಥವಾ ನಮ್ಮ ಪಲ್ಸಸ್ಸಲ್ಲಿರಬೋದು ವೆಜಿಟೇಬಲ್ ಫ್ರೂಟ್ಸಲ್ಲಿರ್ಬೋದು ಸಂಪೂರ್ಣವಾಗಿ ನಾವು ಸ್ವಾವಲಂಬನೆ ಆಗುವಂಥ ಒಂದು ಬಜೆಟ್ಗೆ ಒಂದು ಭಾಳ ಮಹತ್ವದ ಹೆಜ್ಜೆಯನ್ನು ಇವತ್ತು ಅದು ಇಟ್ಟಿದೆ ರೂರಲ್ ಕ್ರೆಡಿಟ್ ಸಿಸ್ಟಮ್ಗೆ ಭಾಳ ಒತ್ತು ಕೊಟ್ಟಿದೆ ರೂರಲ್ ಕ್ರೆಡಿಟ್ ಸಿಸ್ಟಮ್ಗೆ ಭಾಳಷ್ಟು ಒತ್ತನ್ನು ಕೊಟ್ಟಿದೆ ಈ ಒಂದು ರೀತಿಯಲ್ಲಿ ಹಳ್ಳಿಗಾಡಿನಲ್ಲಿ ಹೆಚ್ಚಿನ ಉದ್ಯೋಗ ಅವಕಾಶ ಸ್ವಯಂ ಉದ್ಯೋಗ ಅವಕಾಶ ಮತ್ತು ಹಳ್ಳಿಗಳಿಂದ ಶಹರಕ್ಕೆ ಏನು ವಲಸೆ ಹೋಗ್ತಾ ಇದ್ದಾರೆ ಅದನ್ನು ತಡೆಗಟ್ಟೋದಕ್ಕೆ ಒಂದು ದಿಟ್ಟ ಕ್ರಮ ತೆಗೆದುಕೊಂಡಿದೆ ಇನ್ನು ಎರಡನೇದಾಗಿ ಟ್ಯಾಕ್ಸೇಷನಲ್ಲಿ ಭಾಳಷ್ಟು ಸರಳೀಕರಣವನ್ನು ಮಾಡಿದೆ ಕಸ್ಟಮ್ಸ್ ಡ್ಯೂಟಿಯರು ಸರಳೀಕರಣವನ್ನು ಮಾಡಿದೆ ವಿಶೇಷವಾಗಿರುವಂಥ ಕ್ಯಾನ್ಸರು ಮತ್ತು ಎಲೆಕ್ಟ್ರಾನಿಕ್ಸು ಮತ್ತು ಮೆಡಿಕಲ್ ಸೈನ್ಸು ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಈ ಥರ ನವ ಉದ್ಯಮಗಳಿಗೆ ನವ ತಂತ್ರಜ್ಞಾನಕ್ಕೆ ಬಹಳಷ್ಟು ಒತ್ತನ್ನು ಕೊಟ್ಟಿರುವಂಥ ಒಂದು ಬಜೆಟ್ ಅಂತ ನಾನು ಹೇಳಕ್ಕೆ ಸರಿ ಈಗ